Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದು ಬಂದು ಶನಿವಾರ ಮತ್ತು ಭಾನುವಾರ 2 ದಿನದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಎಲ್ಲ ವಾಶ್ಗೆ ಹಾಕ್ಬಿಟ್ಟು ಮನೆ ಕೆಲಸ ಎಲ್ಲ ಇನ್ನೂ ತುಂಬ ಇದೆ. ಸೊ ಇವತ್ತು ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಮಹದೇಶ್ವರ ಬೆಟ್ಟಕ್ಕೆ. ತಾಳ್ಬೆಟ್ಟದಿಂದ ನಡ್ಕೊಂಡು ಹೋಗೋದು, ಅಂದರೆ ಪಾದಯಾತ್ರೆ ಮಾಡೋಣ ಅಂತ. ಸೊ ಲಾಸ್ಟ್ ಇಯರು ಒಂದು ವರ್ಷ ಮಾಡಿದ್ವಿ. ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ, ತಾಳ್ಬೆಟ್ಟದಿಂದ ಪಾದಯಾತ್ರೆ ಮಾಡಿಕೊಂಡು ಹೋಗಿದ್ವಿ. ಇದು ಎರಡನೇ ವರ್ಷ. ಸೊ ನಾವು ಇವತ್ತೇ ಹೋಗ್ತೀವಿ ಅಂತ ನನಗೆ ಕನ್ಫರ್ಮಾಗಿ ಗೊತ್ತಿರಲಿಲ್ಲ. ಯಾಕೆಂದರೆ ನಾವು ಲಾಸ್ಟ್ ಇಯರ್ ಹೋದಾಗ ಶಿವರಾತ್ರಿ ಹಬ್ಬದ ದಿನ ದರ್ಶನ ಮಾಡೋ ಥರ ಹೋಗಿದ್ವಿ. ಸೊ ಹಂಗೆ ಅಂದ್ಕೊಂಡು ನಾನು ಆ ಟೈಮಿಗೆ ಹೋದ್ರಾಯ್ತು ಅಂತ ನಾನು ನಿಜವಾಗ್ಲೂ ಅದ್ರ ಬಗ್ಗೆ ಗಮನನೇ ಇರಲಿಲ್ಲ ಪಾದಯಾತ್ರೆ ಮಾಡೋದು. ಸೊ ಇವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ಯಜಮಾನ್ರು ಬಂದು, ಇವತ್ತು ಫೋರ್ತ್ Saturday ಇತ್ತಲ್ವ, ಫೋರ್ತ್ Saturday ರಜಾ ಇರುತ್ತೆ. ಸೊ ಹಾಗಾಗಿ ಅವ್ರಿಗೂ ಡ್ಯೂಟಿ ಎಲ್ಲ ರಜಾ ಇರುತ್ತೆ. ಹಾಗೆ ನೆಕ್ಸ್ಟು ಭಾನುವಾರ ಬಂದು ರೆಸ್ಟ್ ಮಾಡೋಕ್ಕೂ ಅವ್ರಿಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇವತ್ತೇ ಹೊರಡೋಣ ಅಂತ ಹೇಳಿದ್ರು. ಸೊ ಬೆಳಗ್ಗೆ ಅವರು ಆ ಥರ ಹೇಳಿದ್ರಿಂದ ಸೊ ನನಗೆ ಮನೇಲೆಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋದು ಸ್ವಲ್ಪ ಜಾಸ್ತಿನೇ ಇತ್ತು. ಬಟ್ಟೆಗಳೆಲ್ಲ ವಾಶ್ಗೆ ಹಾಕಬೇಕಿತ್ತು, ಮತ್ತು ಪಾತ್ರೆಗಳು ಎಲ್ಲ ಇತ್ತು. ಹಾಗೆ ಒಂದು ರೌಂಡ್ ಬಟ್ಟೆ ಹಾಗೆ ಮತ್ತೆ ಇನ್ನೊಂದು ರೌಂಡ್ ಬಟ್ಟೆ ಹಾಕಿದ್ದೀನಿ ಮಿಷಿನ್ಗೆ. ಸೊ ಅದು ಕೂಡ ಆಗ್ತಾಯಿದೆ, ಅದನ್ನು ಕೂಡ ಒಣಗಾಕ್ಬಿಟ್ಟು ಹೋಗಬೇಕು, ಇಲ್ಲ ಬಂದು ಒಣಗಾಕೋಬೇಕಷ್ಟೇ. ಇವಾಗ ಮಿಷಿನ್ಗೆ ಹಾಕಿಟ್ರೆ ಬಂದು ಒಣಗಾಕೋಬೋದು. ಸೊ ಹಾಗೆ ಬೆಳಗ್ಗೆ ತಿಂಡಿ ಮಾಡಿದ ಪಾತ್ರೆ ಎಲ್ಲ ಹಾಗೆ ಇತ್ತು. ಸೊ ತಿಂಡಿ ಬಂದು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಇವತ್ತು Saturday ಆಗಿರೋದ್ರಿಂದ ನಾನು ಜಾಸ್ತಿ ಏನು ರಿಸ್ಕ್ ಎಲ್ಲ ತೊಗೊಂಡು ತಿಂಡಿ ಮಾಡಲಿಲ್ಲ. ಯಾಕೆಂದರೆ Saturday ಸ್ವಲ್ಪ ಲೈಟಾಗೇ ಇರಲಿ ಅಂತ ಹೇಳ್ಬಿಟ್ಟು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಎಲ್ಲ ತಿಂಡಿ ಎಲ್ಲ ತಿಂದ್ಬಿಟ್ಟು ಅದಾದಮೇಲೆ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ನಲ್ವ, ಸರಿ ಎಲ್ಲ ವಾಶ್ಗೆ ಹಾಕ್ಬಿಟ್ಟು ಒಣಗಾಕ್ಬಿಟ್ಟು ಇನ್ನೂ ಒಂದು ರೌಂಡು ಮಿಷಿನ್ಗೆ ಹಾಕ್ಬಿಟ್ಟು ಇವಾಗ ಇರೋ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಸೊ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪಾತ್ರೆಗಳು ಒಂದೇ ಸಲ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ.
ಇವಾಗ ಮಧ್ಯಾಹ್ನ ಅಡುಗೆ ಎಲ್ಲ ಏನೂ ಮಾಡಲ್ಲ, ಏಕೆಂದರೆ ನಾವು ಒಂದು 3 ಗಂಟೆ 4 ಗಂಟೆ ಹಂಗೆ ಹೊರಡೋಣ ಅಂದ್ಕೊಂಡಿದ್ದೀವಿ. ಸೊ ಏನಾದರೂ ರೈಸ್ ಮಾಡಿಬಿಟ್ಟು ಸ್ವಲ್ಪ ಮಜ್ಜಿಗೆ ಗಿಜ್ಜಿಗೆ ಮಾಡಿಕೊಂಡು ತಿಂದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಎಲ್ಲ ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀವಿ. ಸೊ ಮಹದೇಶ್ವರ ದೇವಸ್ಥಾನಕ್ಕೆ ಅಂದರೆ ಕಾಲ್ನಡಿಗೆಯಲ್ಲಿ ನಾವು ಏನೂ ಅಂದ್ಕೊಂಡಿರಲಿಲ್ಲ ಹೋಗ್ತೀವಿ ಅಂತ. ಬಟ್ ಏನೋ ಒಂದು ವಿಚಾರವಾಗಿ ನಾವು ಲಾಸ್ಟ್ ಇಯರಿಂದ ಹೋಗ್ತಾ ಇದ್ದೀವಿ. ಬಟ್ ಅದೆಲ್ಲ ದೇವರು ಹೇಗೆ ದಾರಿ ತೋರಿಸ್ತಾರೋ ಹಾಗೆ. ಸೊ ನಾವು ಕಾಲ್ನಡಿಗೆಯಲ್ಲಿ ಹೋಗಬೇಕು ಅಂತ ನಮಗೂ ಆಸೆ ಇರ್ತಾಯಿತ್ತು, ಬಟ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಹಂಗಿರುವಾಗ ಲಾಸ್ಟ್ ಇಯರಿಂದ ದೇವರೇ ದಾರಿ ತೋರಿಸಿದ್ದಾರೆ. ಹೋಗಬೇಕು ಅನ್ನೋ ಒಂದು ಆಸೆ ಹುಮ್ಮಸ್ಸು ಎಲ್ಲನೂ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ, ಇದು ಎರಡನೇ ವರ್ಷ ಕೂಡ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಸೊ ಅದು ಒಂದು ವರ್ಷ ಮಾಡಿದ್ಮೇಲೆ ಅಟ್ಲೀಸ್ಟ್ 3 ವರ್ಷ ಕಂಪ್ಲೀಟ್ ಮಾಡಬೇಕಂತೆ. ಸೊ ಹಾಗಾಗಿ ಇದು ಎರಡನೇ ವರ್ಷ. ಸೊ ಇನ್ನೂ ಒಂದು ವರ್ಷ ಮಾಡಬೇಕಾಗತ್ತೆ. ನೋಡೋಣ ಅದ್ರ ಮುಂದಕ್ಕೆ ನಮಗೆ ಹೇಗೆ ಅನುಕೂಲ ಇದೆಯೋ ಸೊ ಹಾಗೆ ನಾವು ಮಾಡ್ಕೊಂಡು ಹೋಗೋಣ. ಮುಂದುವರ್ಸೋದಾದರೆ ಮುಂದುವರಿಸ್ಬೋದು, ಇಲ್ಲ ಸ್ಟಾಪ್ ಮಾಡೋದಾದರೆ ಸ್ಟಾಪ್ ಮಾಡ್ಬೋದು. ಸೊ ನೋಡೋಣ, ದೇವ್ರ ದರ್ಶನ, ದೇವ್ರಿಗೆ ಎಷ್ಟು ವರ್ಷ ನಾವು ಸೇವೆ ಮಾಡಬೇಕು ಅಂತ, ದೇವರು ನಮ್ಮ ಕೈಲಿ ಎಷ್ಟು ವರ್ಷ ಸೇವೆ ಮಾಡಿಸ್ಕೋಬೇಕು ಅಂತ ಇರುತ್ತೋ ಸೊ ಅಷ್ಟು ವರ್ಷ ಹೋಗ್ಬೋದು. ನೋಡೋಣ ಸೊ ಮುಂದೆ ಏನಾಗುತ್ತೆ ಅಂತ. ಸೊ ಈಗ ನಾನು ಶನಿವಾರ ನೈಟೇ ಹೊರಡಬೇಕು ಅಂದರೆ ಶನಿವಾರ 4 ಗಂಟೆಗೆ ಹೊರಡೋಣ ಅಂತ ಹೇಳಿ 4 ಗಂಟೆಗೆ ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ವಿ. ಏಕೆಂದರೆ ನನ್ನ ಮಗನಿಗೆ ಫುಲ್ ಡೇ ಸ್ಕೂಲಿತ್ತು Saturday. ಈಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಸೊ ಇವಾಗ ಎಲ್ಲ ಫುಲ್ ಡೇ ಮಾಡಿದ್ದಾರೆ. ಸ್ಯಾಟರ್ಡೇನೂ ಕೂಡ 3 ಓ ಕ್ಲಾಕ್ವರೆಗೂ ಸ್ಕೂಲಿತ್ತು ಅವನಿಗೆ. ಸರಿ ಅಂದ್ಬಿಟ್ಟು ಅವ್ನು ಬರೋ ಅಷ್ಟರಲ್ಲಿ ನಾನು ಮನೇಲೆಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀವಿ. ಸೊ ಯಜಮಾನ್ರು ಕೂಡ ಇರಲಿಲ್ಲ. ಇವಾಗ ಮಹದೇಶ್ವರಂಗೆ ಎಲ್ಲ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ದಾರಲ್ಲ, ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಸೊ ಅವ್ರಿಗೆ ಅವರ ಸಾಹೇಬ್ರ ಕಡೆಯಿಂದ ಅಂದರೆ ಕಿತ್ತಳೆ ಹಣ್ಣು, ನೀರು ಬಾಟ್ಲು ಇದನ್ನೆಲ್ಲ ವಿತರಣೆ ಮಾಡ್ತಾರೆ. ಸೊ ಹೊರಡೋರಿಗೆ, ದಣ್ಕೊಂಡು ಪಾದಯಾತ್ರೆ ಮಾಡ್ಕೊಂಡು ಹೋಗೋರಿಗೆ ಸೊ ಒಂದು ಹಣ್ಣು ಕೊಡೋದ್ರಿಂದನೋ ಒಂದು ನೀರು ಬಾಟ್ಲು ಕೊಡೋದ್ರಿಂದನೋ ಅವರು ಅಂದರೆ ದಾಹ ತೀರಿಸ್ದಂಗೆ ಆಗುತ್ತೆ ಅಂಥೇಳಿ ಹೋಗಿ ಕಿತ್ತಳೆ ಹಣ್ಣು ಅದೆಲ್ಲ ಕೊಟ್ಟು ಬರೋಕ್ಕೆ ಅವರ ಆಫೀಸರ್ ಏನಿದ್ದಾರೆ ಸೊ ಅವ್ರು ಕರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅವರು ಇರಲಿಲ್ಲ, ಅವರು ಹೋಗಿದ್ದರು. ಸರಿ, ನಾನು ಒಬ್ಬಳೇ ಇದ್ದಿದ್ದು, ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಈಗ ಮನೆ ಗುಡಿಸಿ ಒರೆಸಿ ಎಲ್ಲ ಮಾಡಿದ್ದಾಯಿತು. ಹಾಗೆ ಪಾತ್ರೆಗಳು ಮತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು.
ಫೈನಲಿ ನಾನು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಏನು ನೆಕ್ಸ್ಟ್ ಇನ್ನು 3 ಡೇಸ್ಗೆ ಶಿವರಾತ್ರಿ ಹಬ್ಬ ಬರುತ್ತೆ. ಸೊ ಅವಾಗೂ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ನಾನೇನು ಮಾಡಿಕೊಂಡೆ, ಇದೆಲ್ಲ ತುಂಬ ಅರ್ಜೆಂಟಲ್ಲಿ ಆಗಿದ್ದರಿಂದ ಸೊ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಇರೋದ್ರಲ್ಲೇ ಈ ಹೂವು, ಹಳೆ ಹೂವನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ಹೂವು ಹಾಕಿ ಪೂಜೆ ಮಾಡಿಬಿಟ್ಟು ಹೊರಟಿದ್ದಾಯಿತು. ಸೊ ಇನ್ನು ನೆಕ್ಸ್ಟು ಶಿವರಾತ್ರಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಯಾಕೆಂದರೆ ನಾವು ಅಷ್ಟು ಪ್ಲ್ಯಾನ್ ಇರಲಿಲ್ಲ. ಸೊ ಪ್ಲ್ಯಾನ್ ಇದ್ದಿರೆ ನಾನು ಏನೋ ಮಾಡ್ಕೋಬೋದಿತ್ತು. ಸೊ ಪ್ಲ್ಯಾನ್ ಇಲ್ಲದೆ ಇರೋ ಕಾರಣ ನಾನು ಏನೂ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ಪರವಾಗಿಲ್ಲ, ಹೆಂಗಿದ್ರು ಶಿವರಾತ್ರಿ ಹಬ್ಬ ಬರ್ತಾಯಿದೆಯಲ್ಲ, ಸೊ ಆವಾಗ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದ್ಬಿಡೋಣ ಅಂಥೇಳಿ ರೆಡಿ ಮಾಡಿಕೊಂಡು ಮಾಡ್ಕೋತಾ ಇದ್ದೀವಿ. ಸೊ ಇವಾಗ ಹೊರಗಡೆ ಎಲ್ಲ ತೊಳೆದು ಅರ್ಶಿನ ಕುಂಕುಮ, ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೊರಗಡೆ ರಂಗೋಲಿ ಕೂಡ ಹಾಕೋತಾ ಇದ್ದೀನಿ. ಸೊ ಈಗ ರಂಗೋಲಿ ಎಲ್ಲ ಹಾಕ್ಕೊಂಡು ನನ್ನ ಮಗ ಬರೋ ಅಷ್ಟರಲ್ಲಿ ಸ್ನಾನ ಕೂಡ ಮಾಡ್ಕೋಬೇಕು. ಅಷ್ಟರಲ್ಲಿ ಯಜಮಾನ್ರು ಕೂಡ ಬಂದರು. ಸೊ ಅವ್ರು ಬಂದು ಊಟ ರೈಸ್ ಮಾಡಿದೆ, ಸ್ವಲ್ಪ ಮೊಸರು ಮಜ್ಜಿಗೆ ಎಲ್ಲ ತಂದಿದ್ದರು. ಸೊ ಅದರಲ್ಲೇ ಸ್ವಲ್ಪ ರೈಸ್ ತಿನ್ಕೊಂಡು ಊಟ ಮಾಡಿಕೊಂಡು ಒಂದು 4 ಗಂಟೆ 4:30 ಹಂಗೆ ಬಿಟ್ವಿ. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಸೊ ತುಂಬ ಜನ, ಸಾವಿರಾರು ಜನ
ಮಹದೇಶ್ವರನ ದರ್ಶನ ಮಾಡೋಕ್ಕೆ ಎಷ್ಟು ಕಿಲೋಮೀಟ್ರುಗಳಿಂದ, ಸಾವಿರಾರು ಕಿಲೋಮೀಟ್ರುಗಳಿಂದ ಜನಗಳು ಈ ಮಹದೇಶ್ವರ ದರ್ಶನ ಮಾಡೋದಕ್ಕೆ ಬರ್ತಾರೆ. ಸೊ ಈ ಶಿವರಾತ್ರಿ ಹಬ್ಬದಲ್ಲಂತೂ ದೊಡ್ಡ ಜಾತ್ರೆನೇ ಆಗುತ್ತೆ ಅಂತಲೇ ಹೇಳ್ಬೋದು. ಜನ ಜಾತ್ರೆ, ನಾವು ದೇವ್ರ ಜಾತ್ರೆ ನೋಡೋದಕ್ಕಿಂತ ಜನ ನೋಡೋದೇ ಒಂದು ತುಂಬ ಖುಷಿ ಆಗುತ್ತೆ. ಸೊ ಅಷ್ಟು ಜನ ಬಂದಿರ್ತಾರೆ. ಚಳಿ, ಮಳೆ, ಗಾಳಿ ಏನೂ ನೋಡಲ್ಲ, ಕಲ್ಲು ಮುಳ್ಳು ಯಾವುದನ್ನು ಕೂಡ ಲೆಕ್ಕಿಸದೆ ಮಾದಪ್ಪನ ದರ್ಶನ ಮಾಡೋದಕ್ಕೆ ಬರ್ತಾರೆ. ಸೊ ಅದೊಂದು ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ. ಸೊ ದೇವರು ಯಾರಿಗೂ ಕೆಟ್ಟದನ್ನು ಮಾಡೋಕ್ಕೆ ಹೋಗಲ್ಲ. ಸೊ ಎಲ್ರಿಗೂ ಒಳ್ಳೆಯದನ್ನೇ ಮಾಡ್ತಾರೆ, ಆದರೆ ಸ್ವಲ್ಪ ತಡ ಮಾಡ್ತಾರೆ ಅನ್ನೋದು ನನ್ನ ಒಂದು ಭಾವನೆ. ಸೊ ನಮಗೆ ಸಮಯಕ್ಕೆ ಏನು ಕೊಡಬೇಕೋ ಅದನ್ನು ದೇವರು ಖಂಡಿತವಾಗ್ಲೂ ಕೊಡ್ತಾರೆ ಅನ್ನೋದು ನನ್ನ ಒಂದು ನಂಬಿಕೆ ಅಷ್ಟೇ. ಸೊ ಹಾಗೆ ನನ್ನ ಮಗ ಬಂದ ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ನನ್ನ ಮಗನೂ ಬಂದ, ಅವನಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಇವಾಗ ದೇವ್ರ ಮನೆ ಅವನ ಕೈಲೇ ರೆಡಿ ಮಾಡಿಸ್ತಾ ಇದ್ದೀನಿ. ಸೊ ಅವ್ನು ಬೆಳಗ್ಗೆ ಹೋಗಬೇಕಾದ್ರೆ ಸ್ವಲ್ಪ ಪೂಜೆ ಎಲ್ಲ ಮಾಡೋದು ಕಮ್ಮಿ ಇರುತ್ತೆ. ಯಾಕೆಂದರೆ ಹೊರಡೋ ಟೈಮಲ್ಲಿ ಅವನು ನಾರ್ಮಲ್ ಹಾಗೆ ಕೈ ಮುಕ್ಕೊಂಡು ಬಟ್ಟಿಟ್ಕೊಂಡು ಬರ್ತಾನೆ. ಆದರೆ ಇವತ್ತು ಅವನ ಕೈಲೇ ಪೂಜೆ ಮಾಡಿಸೋಣ, ದೀಪ ಎಲ್ಲ ಅಂಟಿಸಿ ಪೂಜೆ ಮಾಡಿಸೋಣ, ಮಹಾಮಂಗಳಾರತಿ ಎಲ್ಲ ಅವನೇ ಮಾಡಲಿ ಅಂಥೇಳಿ ಅವನ ಕೈಲೇ ಮಾಡಿಸ್ದೆ. ನೋಡಿ, ಹೀಗೆ ಸಿಂಪಲ್ಲಾಗಿ ಅವನೇ ಹೂವು ಎಲ್ಲ ಇಟ್ಟು ದೀಪ ಹಚ್ಚಿ ಅವನೇ ಕೂಡ ಪೂಜೆ ಮಾಡಿದ್ದಾನೆ. ಸೊ ಎಲ್ಲ ಪೂಜೆ ಮಾಡಿ ಇವಾಗ ಹೊರಟಿದ್ದೀವಿ. ಸೊ ಸುಮಾರು ಇವಾಗ ಒಂದು 4 ಗಂಟೆ 4:30 ಆಗಿದೆ ಅನ್ಕೋತೀನಿ. ಸೊ ನಾವು ಮನೆ ಬಿಡುವಾಗಲೇ 4:45 ಆಗಿತ್ತು. ಸೊ 4:45 ನಾವೇನು ಜಾಸ್ತಿ ತೊಗೋತಾ ಇಲ್ಲ, ಇಲ್ಲ ಹೊಸ ಬಟ್ಟೆ ಹಾಕ್ಕೊಳ್ಳೋದು ಅದೆಲ್ಲ ಏನೂ ಇಲ್ಲ. ನಾರ್ಮಲ್ ಒಂದು ಕಾಟನ್ ವೇರ್ ಏನಿದೆ, ಸೊ ಕಾಟನ್ ಅಂದರೆ ತುಂಬ ಇವಾಗ ತುಂಬ ಬಿಸಿಲಿದೆ ಅಲ್ವಾ, ಸೊ ನಡೆಯುವಾಗ ತುಂಬಾ ಸೆಕೆ ಬರುತ್ತೆ. ಹಾಗಾಗಿ ನಾವು ಸಿಂಪಲ್ ಆಗಿರುವಂಥ ಬಟ್ಟೆಗಳನ್ನ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಹಾಗೆ ನಾವು ಲಗೇಜ್ ಅಂತ ಏನೂ ತೊಗೊಂಡಿಲ್ಲ, ಏಕೆಂದರೆ ನಡೆಯುವಾಗ ಲಗೇಜ್ ತುಂಬಾ ಜಾಸ್ತಿ ಆಗಿಬಿಡುತ್ತೆ, ಹೊತ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ. ಸೊ ಸಿಂಪಲ್ ಆಗಿರುವಂಥ ಒಂದು ಡ್ರೆಸ್ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಇವಾಗ ಹೊರಟ್ವಿ. ಫಸ್ಟಿಗೆ ಪ್ಲ್ಯಾನ್ ಆಗಿದ್ದು ನಾವು ಮೂರೇ ಜನ ಹೋಗೋಣ ಅಂತ. ಸೊ ನಮ್ಮ ಫ್ಯಾಮಿಲಿ ಏನಿದೆ, ನಾವು ಮೂರೇ ಜನ ಹೋಗೋಣ, ಬಸ್ಸಲ್ಲಿ KSRTC ಬಸ್ಸಲ್ಲಿ ಹೋಗ್ಬಿಡೋಣ, ಹೋಗಿ ಆ ಕಡೆಯಿಂದ ಬರ್ತಾ ತಾಳ್ಬೆಟ್ಟದಲ್ಲಿ ಇಳ್ಕೊಂಡು ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಹೋಗೋಣ. ಸೊ ಆ ಕಡೆಯಿಂದ ಬಸ್ಸಲ್ಲೇ ಬಂದುಬಿಡೋಣ ಅಂಥೇಳಿ ನಾವು ಮೊದಲಿಗೆ ಪ್ಲ್ಯಾನ್ ಮಾಡಿದ್ದು. ಸೊ ಅದೆಲ್ಲ ಆದಮೇಲೆ ಮಧ್ಯಾಹ್ನ ಮೇಲೆ ಪ್ಲ್ಯಾನ್ ಚೇಂಜ್ ಆಯಿತು, ಬಸ್ಸಲ್ಲಿ ಹೋಗೋದು ಬೇಡ, ಕಾರಲ್ಲೇ ಹೋಗೋಣ ಅಂತ. ಸೊ ಯಾಕಂದರೆ ನಮ್ಮ ಯಜಮಾನ್ರು ಫ್ರೆಂಡ್ ಒಬ್ಬರು ಅವ್ರ ಫ್ಯಾಮಿಲಿನೂ ಕೂಡ ಬರ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರ ಫ್ಯಾಮಿಲಿನೂ ಎಲ್ಲ ಎರಡು ಫ್ಯಾಮಿಲಿನೂ ಜೊತೆಗೆ ಹೋಗೋಣ ಅಂದ್ಬಿಟ್ಟು ಒಬ್ಬರಾದರೆ ಒಬ್ಬರು ಡ್ರೈವ್ ಮಾಡ್ತಾರೆ. ಸೊ ನಮ್ಮ ಯಜಮಾನ್ರ ಫ್ರೆಂಡು ಕೂಡ ಡ್ರೈವಿಂಗ್ ಮಾಡ್ತಾರಲ್ವ, ಸೊ ಅವರಿಲ್ಲ ಅಂದರೆ ಇವರು, ಇವರಿಲ್ಲ ಅಂದರೆ ಅವರು, ಇಬ್ಬರು ಯಾರಾದರೂ ಡ್ರೈವಿಂಗ್ ಮಾಡ್ಬೋದು. ಸೊ ಕಾರಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಒಂದು 2 ಗಂಟೆ ಮೇಲೆ ಕಾರಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ದು. ಸೊ ಇವಾಗ ಕಾರ್ಗೂ ಎಲ್ಲ ಪೂಜೆ ಮಾಡಿಕೊಂಡು ಒಳಗಡೆ ಒಂದು ಗಣಪತಿ ವಿಗ್ರಹ ಇದೆ, ಸೊ ಅಲ್ಲಿಗೂ ಕೂಡ ಎಲ್ಲ ಪೂಜೆ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ನಾವಲ್ಲಿ ಹೋಗಿ ತಲುಪೋಷ್ಟರಲ್ಲಿ ಒಂದು ಸುಮಾರು ಒಂದು 8 ಗಂಟೆ, 7:30 8 ಗಂಟೆ ಆಗಿತ್ತು ಅನ್ಕೋತೀನಿ. ನಾವಿಲ್ಲಿ ಮನೆ ಬಿಟ್ಟಾಗ 4:45 ಆಗಿತ್ತು, 4:45 5 ಗಂಟೆ ಆಗಿತ್ತು. ಸೊ ನಾವಲ್ಲಿ ಹೋಗಿ ತಲುಪೋಷ್ಟರಲ್ಲಿ ಒಂದು 8 ಗಂಟೆ ಆಗಿತ್ತು, 7:45 8 ಗಂಟೆ 7:30 ಅಂದ್ಕೊಳ್ಳಿ, 7:30 ಆಗಿತ್ತು ಅನ್ಕೋತೀನಿ. ಹಾಗೆ ಈಗ ಹೊರಟಿದ್ದೀವಿ ನೋಡಿ. ಸೊ ಇವಾಗ ಅಲ್ಲಿ ಅವರ ಫ್ರೆಂಡ್ ಮನೆ ಹತ್ರ ಹೋಗಿ ಅವರು ಕೂಡ 3 ಜನ ಬರ್ತಾರೆ. ಸೊ ಅವರು ಗಂಡ ಹೆಂಡತಿ ಮತ್ತು ಮಗ ಒಬ್ಬರು ಬರ್ತಾರೆ. ಸೊ ಅವರು 3 ಜನ, ನಾವು 3 ಜನ, 6 ಮೆಂಬರ್ಸು ಹೊರಡ್ತಾ ಇರೋವಂಥದ್ದು. ಸೊ ಹಾಗೆ ನಾವಿಲ್ಲಿ ಹೋಗ್ತಾ ನಾವು ಯಾವುದೇ ಒಂದು ಊರಿಗೆ ಹೋದ್ರೂ, ದೇವಸ್ಥಾನಕ್ಕೆ ಹೋದ್ರು, ಎಲ್ಲೇ ಒಂದು ಕಡೆ ಹೊರಟ್ರು ಕೂಡ ಇಲ್ಲಿ ಒಂದು ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಮೈಸೂರು ರೋಡಲ್ಲಿ. ಸೊ ಅಲ್ಲಿ ನಾವು ಯಾವಾಗಲೂ ಕೂಡ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಹೊರಡುವಂಥದ್ದು. ಇಲ್ಲಿ ಯಾವ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಪ್ರತಿ ನಾವು ನಮ್ಮನೆ ದೇವ್ರ ಜಾತ್ರೆಗೆ ಹೋದರೂ ಅಷ್ಟೇ, ಮತ್ತು ಬೇರೆ ಎಲ್ಲಾದರೂ ಹೋದರೂ ಅಷ್ಟೇ, ನಾವಿಲ್ಲಿ ಕೈ ಮುಗಿದು ಹೊರಡೋ ಅಂಥದ್ದು. ಸೊ ಹಾಗೆ ನಾನು ಹೇಳಿದ್ನಲ್ಲ, 7:30 ಅಷ್ಟರಲ್ಲಿ ನಾವು ಬಂದ್ವಿ. ಸೊ ನೋಡಿ, ಎಷ್ಟು ಜನಸಾಗರ ಅಂದರೆ ಅಷ್ಟು ಜನಸಾಗರ, ಎಲ್ಲೆಲ್ಲೂ ನೋಡಿದ್ರೂ ಜನ ಜನ ಜನ, ಅಷ್ಟು ಜನ. ಸೊ ಅವರು ಅಲ್ಲಲ್ಲೇ ಅಲ್ಲಲ್ಲೇ ಹಾಸ್ಕೊಂಡು ಪಾಪ ತುಂಬ ದೂರದಿಂದ ನಡ್ಕೊಂಡು ಬಂದಿರ್ತಾರಲ್ವ, ಸೊ ಸುಸ್ತಾಗಿ ಸುಸ್ತಾಗಿ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಮಲ್ಕೊಂಡಿದ್ದಾರೆ. ಸೊ ಅಂದರೆ ಮಧ್ಯಾಹ್ನದಲ್ಲಿ ಎಷ್ಟು ಬಿಸಿಲಿತ್ತೋ, ಸೊ ಬೆಟ್ಟದಲ್ಲಿ ಅಷ್ಟೇ ಚಳಿ ಇತ್ತು. ಫುಲ್ಲು ಚಳಿಗಾಲದಲ್ಲಿ ಹೋದಂಗಿತ್ತು, ಅಷ್ಟು ಚಳಿ, ಹಿಮ, ಮತ್ತು ತುಂಬಾ ಚಳಿ ಆಗ್ತಾಯಿತ್ತು. ಯಾಕಂದರೆ ತುಂಬ ಫುಲ್ಲು ಕಾಡಿರೋದ್ರಿಂದ, ತುಂಬ ಸುತ್ತಮುತ್ತ ಗಿಡ ಮರಗಳೇ ಇರೋದ್ರಿಂದ ತುಂಬಾ ಚಳಿ ಆಗ್ತಾಯಿತ್ತು. ನಾವು ಸ್ವೆಟರೆಲ್ಲ ಏನೂ ತೊಗೊಂಡೋಗಿರಲಿಲ್ಲ, ಏಕೆಂದರೆ ನಾವೇನು ಅಂದ್ಕೊಂಡ್ವಿ ಬೇಸಿಗೆ ಅಲ್ವಾ, ಸೊ ಬಿಸಿಲಿರುತ್ತೆ ಏನು ಬೇಡ ಅಂತ ಅನ್ನಿಸ್ತು. ಹಾಗೆ ನಡಿಬೇಕಾದ್ರೂ ಕೂಡ ಸೆಕೆ ಆಗುತ್ತೆ, ಸ್ವೆಟರೆಲ್ಲ ಏನು ಬೇಡ ಅಂದ್ಕೊಂಡೇ ಹೋದ್ವಿ. ಬಟ್ ನಡಿಬೇಕಾದ್ರೆ ನಮಗೇನು ಚಳಿ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ನಾರ್ಮಲಾಗಿರಬೇಕಾದ್ರೆ ತುಂಬ ಚಳಿ ಅಂತ ಅನ್ನಿಸ್ತು. ಸೊ ತುಂಬಾ ಚಳಿನೂ ಇತ್ತು, ಮತ್ತು ದೇವ್ರ ದರ್ಶನವೂ ಕೂಡ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ಈಗ ಇಲ್ಲಿ ತಾಳ್ಬೆಟ್ಟಕ್ಕೆ ಬಂದು ತಾಳ್ಬೆಟ್ಟದಲ್ಲಿ ಫಸ್ಟು ಧೂಪ ಹಾಕಿ, ಅಲ್ಲಿ ಕರ್ಪೂರ ಹಚ್ಚಿ ಧೂಪ ಹಾಕ್ಬಿಟ್ಟು ಫಸ್ಟ್ ಕೈ ಮುಕ್ಕೊಂಡು ಬಂದಿದ್ದ ತಕ್ಷಣ ಮತ್ತು ಹಣೆಗೆ ವಿಭೂತಿ ಎಲ್ಲ ಇಡಿಸ್ಕೊಂಡು ಬಂದ್ವಿ. ಸೊ ಬಂದು ಅಲ್ಲೇ ಊಟ ಎಲ್ಲ ಕೊಡ್ತಾ ಇರ್ತಾರೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಊಟಗಳನ್ನ ಕೊಡ್ತಾ ಇರ್ತಾರೆ ಮಹದೇಶ್ವರ ಪಾದಯಾತ್ರೆ ಮಾಡೋರಿಗೆ. ಪ್ರತಿ ಹಳ್ಳಿಗಳಲ್ಲೂ ಪ್ರತಿ ಊರಲ್ಲೂ ಕೂಡ ಪಾದಯಾತ್ರೆ ಮಾಡೋರಿಗೆ ಊಟನ ಕೊಡ್ತಾರೆ. ಮತ್ತು ನೀರು ಬಾಟ್ಲಾಗ್ಬೋದು, ಮತ್ತು ಗಂಜಿ ಆಗ್ಬೋದು, ಮಜ್ಜಿಗೆ, ಸೊ ಇದನ್ನೆಲ್ಲ ಕೊಡ್ತಾ ಬರ್ತಾರೆ ಹಳ್ಳಿಗಳಲ್ಲೂ ಅಷ್ಟೇ, ಮತ್ತು ಇಲ್ಲಿ ತಾಳ್ಬೆಟ್ಟದಲ್ಲೂ ಅಷ್ಟೇ. ಸೊ ಇದರಿಂದ ಮುಂದಕ್ಕೆ ನಮಗೇನು ಸಿಗಲ್ಲ, ಯಾಕೆಂದರೆ ತಾಳ್ಬೆಟ್ಟದಿಂದ ಮುಂದಕ್ಕೆ ನೈಟ್ ಆಗಿರೋದ್ರಿಂದ ಅಲ್ಲಿ ಲೈಟ್ಸ್ ಎಲ್ಲ, ಲೈಟ್ ಫೆಸಿಲಿಟಿ ಎಲ್ಲ ಏನೂ ಇರಲ್ಲ. ಸೊ ಅಲ್ಲಿ ನಮಗೇನು ಸಿಗಲ್ಲ. ನೈಟಲ್ಲಿ ಮಾತ್ರ ಇಲ್ಲಿ ತಾಳ್ಬೆಟ್ಟದಲ್ಲಿ ಸ್ಟಾಪ್ ಆಗುತ್ತೆ ಊಟ ತಿಂಡಿ ಅದೆಲ್ಲ, ನೀರು ಅದೆಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ತಾಳ್ಬೆಟ್ಟದಲ್ಲೇ ಊಟ ಕೊಡ್ತಾಯಿದ್ರು. ಅದು ಊಟ ಎಲ್ಲ ಮಾಡಿಕೊಂಡು ಹೋಳಿಗೆನೂ ಕೊಟ್ಟರು. ಸೊ ಅವರವರ ಒಂದು ಭಕ್ತಿ ಮಹದೇಶ್ವರಂಗೆ ಅವರವರ ಭಕ್ತಿಯಿಂದ ಅವ್ರು ಏನೇನು ಏನೋ ಹರ್ಸ್ಕೊಂಡಿರ್ತಾರೆ, ನಾವು ಈ ಥರ ಮಾಡ್ತೀವಿ ಅಂತ. ಸೊ ಅವ್ರುಗಳು ಪಾದಯಾತ್ರೆ ಮಾಡ್ಕೊಬರೋರಿಗೆ ಊಟನ ಹಂಚುವಂಥದ್ದು ಪ್ರತಿ ವರ್ಷವೂ ಕೂಡ ಹೀಗೆ ನಡ್ಕೊಂಡು ಬರ್ತಾಯಿದೆ. ಸೊ ಇಲ್ಲಿ ಬಂದು ಧೂಪ ಎಲ್ಲ ಹಾಕಿ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ಹೊರಡೋವಂಥದ್ದು. ಸೊ ನೆಕ್ಸ್ಟು ಹೊರಡುವಾಗ ನಾವು ಏನೂ ವಿಡಿಯೋ ಮಾಡಲಿಲ್ಲ, ಯಾಕಂದರೆ ತುಂಬ ಕತ್ತಲೆ ಇತ್ತು. ಕತ್ತಲೆಯಲ್ಲಿ ನಮಗೆ ನಾವೇ ಕಾಣ್ತಾ ಇರಲಿಲ್ಲ. ಸೊ ಏನಾದರೂ ವೆಹಿಕಲ್ಸ್ ಓಡಾಡ್ತಿತ್ತು, ಬಸ್ಗಳೆಲ್ಲ ಓಡಾಡ್ತಿತ್ತು ಅಂದಾಗ ಅಂದರೆ ಸ್ವಲ್ಪ ಲೈಟ್ ಬೆಳಕು ಬರೋದು, ಇಲ್ಲಾಂದರೆ ಫುಲ್ಲು ಕತ್ತಲೆ, ಫುಲ್ಲು ಕಾಡು. ಸೊ ಹಾಗಾಗಿ ನಾನು ಮುಂದೆ ಹೋದಾಗ ನಾನು VLOG ಮಾಡ್ಕೊಳ್ಳಿಲ್ಲ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಆನ್ ಮಾಡ್ಕೊಳ್ಳಿಲ್ಲ, ಏಕೆಂದರೆ ಫಸ್ಟು ಸ್ಟಾರ್ಟಿಂಗ್ ಹೋಗುವಾಗಲೇ ಫುಲ್ಲು ಅಪ್ಪಿರುತ್ತೆ, ಆ ಟೈಮಲ್ಲಿ ಫುಲ್ಲು ಸುಸ್ತಾಗ್ಬಿಟ್ಟಿರ್ತೀವಿ. ತುಂಬಾ ಏನಂದರೆ ದೇವ್ರ ಮೇಲೆ ನಂಬಿಕೆ ಇಟ್ಟು ಭಾರ ಹಾಕಿ ಹತ್ತಬೇಕು ಅಷ್ಟೇ. ಸೊ ನಿಜವಾಗ್ಲೂ ಶಕ್ತಿ ಕೊಡ್ತಾರೆ ದೇವರು. ನನಗೆ ಮನೇಲಿ ಆಗಲ್ಲ ಅಂತಲೇ ಅಂದ್ಕೊಂಡಿದ್ದಿದ್ದು. ನಾನು ಬೆಳಗ್ಗೆ ಯಜಮಾನ್ರು ಹೇಳ್ದಾಗ ಆಗಲ್ಲ, ಹೋಗೋದಾ ಬೇಡವಾ, ಹೋಗೋದಾ ಬೇಡವಾ ಅಂತ ನಾನು ಎರಡೆರಡು ಮನ್ಸು ಮಾಡಿಕೊಂಡೆ ಹೊರಟಿದ್ದು. ಏಕೆಂದರೆ ನನಗೆ ಭಯ ಇತ್ತು, ಏಕೆಂದರೆ ಈ ನಡುವೆ ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನು ಮತ್ತು ಸ್ವಲ್ಪ ಮಂಡಿ ನೋವು ಅದೆಲ್ಲ ಬರ್ತಾಯಿದೆ. ಹಾಗಾಗಿ ನನಗೆ ಬೆಟ್ಟ ಹತ್ತಕ್ಕಾಗುತ್ತಾ, ಏನಾಗುತ್ತೋ ಏನೋ ಗೊತ್ತಿಲ್ವಲ್ಲ ಅಂತ ಹೇಳ್ಕೊಂಡು ತುಂಬಾ ಭಯ ಆಗಿತ್ತು. ಸೊ ಆದರೂ ಕೂಡ ಪರವಾಗಿಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದಂಥದ್ದು. ಸೊ ಈ ಎರಡೆರಡು ಮನ್ಸು ಮಾಡಿಕೊಂಡು ಹೋಗಿದ್ದು. ನೋಡೋಣ, ಆದರೆ ಹತ್ತೋಣ, ಇಲ್ಲಾಂದರೆ ಬಸ್ಸಲ್ಲಿ ಹತ್ತು ಹೋಗ್ಬಿಡೋಣ ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಏನು ಅಂತಲೇ ಗೊತ್ತಿಲ್ಲ, ನಿಜವಾಗ್ಲೂ ಸ್ವಲ್ಪ ಅಪ್ಪಲ್ಲಿ ಹೋಗುವಾಗ ಸ್ವಲ್ಪ ಕಷ್ಟ ಆಯಿತು. ಸೊ ಅದಾದಮೇಲೆ ಇಲ್ಲಿ ಒಂದು ಲೆವೆಲ್ಗೆ ಇದು ಆನೆ ತಲೆ ದಿಂಬ ಅನ್ನೋ ಒಂದು ಬೆಟ್ಟ. ಸೊ ಇಲ್ಲಿ ನಾವು ಇಲ್ಲಿ ತಲುಪಿದ್ವಿ ಅಂದರೆ ಬೆಟ್ಟ ನಾವು ತಲುಪಿದ್ವಿ ಅಂತಲೇ ಅರ್ಥ. ಸೊ ಇಲ್ಲಿಗೆ ಬಂದು ತಲುಪಿದ್ವಿ. ಸೊ ಇಲ್ಲಿ ನಾವು ಎಷ್ಟು ಬೆಟ್ಟ ಹತ್ಕೊಂಡು ಬಂದಿರ್ತೀವೋ ಇದ್ರ ನೆಕ್ಸ್ಟ್ ನಾವು ಬೆಟ್ಟ ಇಳಿತಾ ಹೋಗಬೇಕು. ಸೊ ಇಲ್ಲಿಂದ ಒಂದು 40 ನಿಮಿಷ ಆಗುತ್ತೆ, 30ರಿಂದ 40 ನಿಮಿಷ ಆಗುತ್ತೆ. ಸೊ ನೋಡಿ ಬೆಟ್ಟದ ಹತ್ರ ಹೋಗೋಕ್ಕೆ. ಸೊ ಇಲ್ಲಿಂದ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಬೆಟ್ಟ, ಮಹದೇಶ್ವರನ ಬೆಟ್ಟ ಗೋಪುರ ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಗೆ ಇವರು ನಮ್ಮ ಜೊತೆ ಬಂದ ನಮ್ಮ ಯಜಮಾನ್ರು ಫ್ರೆಂಡ್ ಫ್ಯಾಮಿಲಿ. ಸೊ ಅವರು ಕೂಡ ಫುಲ್ ಸುಸ್ತಾಗಿ ಬೆಟ್ಟ ಹತ್ತು ಫುಲ್ ಸುಸ್ತಾಗಿ ಎಲ್ಲ ಕೂತು ಅಲ್ಲಲ್ಲೇ ಅಲ್ಲಲ್ಲೇ ರೆಸ್ಟ್ ಮಾಡ್ತಿದ್ದಾರೆ. ಮತ್ತು ಈ ಒಂದು ಜಾಗದಲ್ಲೇ ನಮಗೆ ನೀರು, ಟೀ, ಕಾಫಿ ಎಲ್ಲ ಸಿಗೋದು. ಅಲ್ಲಿಂದ ನಾವು ಬರೋವಂಥ 15 ಕಿಲೋಮೀಟ್ರ್ವರೆಗೂ ನಮಗೆ ಕತ್ತಲೆಯಲ್ಲಿ ಏನೂ ಸಿಗಲ್ಲ, ನೀರಾಗಲಿ ಏನೇ ಒಂದು ಇದು ಸಿಗಲ್ಲ. ಅಂದರೆ ಅಲ್ಲಿ ಮಧ್ಯ ಮಧ್ಯ ಒಂದು ಟ್ಯಾಂಕರ್ಗಳನ್ನ ಇಟ್ಟಿದ್ದಾರೆ, ನೀರಷ್ಟೇ ಸಿಗುತ್ತೆ. ಅದು ಬೇಕಾದವರು ಬಾಟ್ಲಿಗೆ ಹಿಡ್ಕೊಂಡು ಬರ್ಬೋದು. ಸೊ ಅಲ್ಲಿ ನೀರಿನ ವ್ಯವಸ್ಥೆ ಮಾತ್ರ ಚೆನ್ನಾಗಿದೆ. ಬಟ್ ಬೇರೆ ಥರ ಅಂದರೆ ಮಜ್ಜಿಗೆ, ಪಾನಕ, ಸೊ ಇದೆಲ್ಲ ಅಲ್ಲೇನು ಸಿಗಲ್ಲ, ಕತ್ತಲೆ ಇರುತ್ತೆ, ಅಲ್ಲಿ ಜಾಸ್ತಿ ಜನನೂ ಇರಲ್ಲ. ಏನು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಿರ್ತಾರಲ್ಲ ಆ ಜನ ಮಾತ್ರ ಇರ್ತಾರೆ. ಸೊ ಹಾಗೆ ಇಲ್ಲಿ ಸ್ವಲ್ಪ ನಾವು ಕೂಡ ರೆಸ್ಟ್ ಮಾಡಿಕೊಂಡು ಆನಂತರ ಹೊರಟಿದ್ದಂಥದ್ದು. ಸೊ ನೋಡ್ಬೋದು ಅಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡು ತಿನ್ಕೊಂಡು ರೆಸ್ಟ್ ಮಾಡಿದ್ವಿ. ಒಂದೆರಡು ನಿಮಿಷ ರೆಸ್ಟ್ ಮಾಡಿಕೊಂಡು ಹೊರಟ್ವಿ. ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಹೊರಟಿದ್ದಂಥದ್ದು. ತುಂಬ ಸೆಕೆ ಆಗ್ತಿತ್ತು ಇಲ್ಲಿಂದ ಅಲ್ಲಿ ಎಷ್ಟು ಚಳಿ ಇತ್ತೋ ಮತ್ತು ಆ ಬೆಟ್ಟ ಹತ್ಕೊಂಡು ಬಂದಮೇಲೆ ಅಷ್ಟೇ ಸೆಕೆ ಆಗ್ತಾಯಿತ್ತು. ಸೊ ಹೋಗಿ ನಾವು ಹೇಗೆ ದರ್ಶನ ಮಾಡಿದ್ವೋ ಗೊತ್ತಿಲ್ಲ, ನಿಜವಾಗ್ಲೂ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾವಿಲ್ಲಿ ಆನೆ ತಲೆ ದಿಂಬ ಬಂದಾಗ ಟೈಮ್ ಬಂದು 12:30, ಕರೆಕ್ಟಾಗಿ ಮಧ್ಯರಾತ್ರಿ 12:30 ಆಗಿತ್ತು. ನಾವು ಅಲ್ಲಿ ಶುರು ಮಾಡಿದಾಗ 8:30ಗೆ ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ದು. ಆನೆ ತಲೆ ದಿಂಬಕ್ಕೆ ಬಂದಾಗ ನಾವು 12:30 ಆಗಿತ್ತು. ಸೊ 12:30ಯಿಂದ ನಾವು ದೇವ್ರ ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದ ಟೈಮ್ ಬಂದು 1:30. ಸೊ ಅಲ್ಲಿಂದ ಬರೋಷ್ಟ್ರಲ್ಲಿ ಒಂದು 1 ಅವರ್ ಅಂದ್ಕೊಳ್ಳಿ. ಸೊ 1:30 ಆಗಿತ್ತು. ಸೊ 1:30ಗೆ ಬಂದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ಜನ ಯಾರೂ ಇರಲಿಲ್ಲ, ನಾವೇನು ಫ್ಯಾಮಿಲಿ, ಎರಡು ಫ್ಯಾಮಿಲಿ ಹೋಗಿದ್ವಿ. ನಾವು ಎರಡು ಫ್ಯಾಮಿಲಿಯವರೇ ಜನ ಇದ್ದಿದ್ದು, ಯಾರೂ ಜನ ಇರಲಿಲ್ಲ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ತುಂಬ ಹೊತ್ತು ದೇವ್ರನ್ನ ದರ್ಶನ ಮಾಡ್ದಂಗಾಯಿತು. ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾವು ಅಲ್ಲಿಂದ ಅಷ್ಟು ಬೆಟ್ಟ ಹತ್ಕೊಂಡು ಬಂದು ನಮಗೆ ಕಾಲು ನೋವಾಯಿತು, ಸ್ವಲ್ಪ ಸುಸ್ತಾಗತ್ತೆ. ಅಂದರೆ ಅಭ್ಯಾಸ ಇರೋರು ಇರ್ತಾರೆ, ಅಭ್ಯಾಸ ಇಲ್ಲದೆ ಇರೋರು ಇರ್ತಾರೆ. ಸೊ ಹಂಗಾಗಿ ಎಷ್ಟೇ ಕಾಲು ನೋವಿದ್ರೂ ಬಂದು ದೇವ್ರ ದರ್ಶನ ಮಾಡ್ತೀವಲ್ಲ, ಸೊ ಆವಾಗ ಆಗುವಂಥ ಖುಷಿ ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ಎಂಥ ನೋವಿದ್ರೂ ಅದನ್ನು ಮರೆಸ್ಬಿಡುತ್ತೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಮತ್ತು ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಸೊ ನೋಡ್ಬೋದು, ಹೊರಗಡೆಯಿಂದ ವೀಡಿಯೋ ಅಷ್ಟೇ ಮಾಡಿದ್ದೀನಿ, ಒಳಗಡೆ ಎಲ್ಲ ಬಿಡೋಲ್ವಲ್ಲ. ಸೊ ಹಾಗಾಗಿ ಒಳಗಡೆ ನಾನೇನು ವಿಡಿಯೋ ಮಾಡಿಲ್ಲ. ಸೊ ಇದು ಹೊರಗಡೆ ಬರುವಾಗ ನಾನು ವಿಡಿಯೋ ಮಾಡಿಕೊಂಡು ಬಂದಿದ್ದು. ಸೊ ಹಾಗೆ ಇಲ್ಲಿ ಹೊರಗಡೆ ಬರ್ತಾ ಮಂಗಳಾರತಿ ತಗೊಂಡು ಬಂದ್ವಿ. ತುಂಬ ಖುಷಿ ಆಯಿತು. ನಿಜವಾಗ್ಲೂ ನಾನು ಈ ವರ್ಷ ಆ ಪಾದಯಾತ್ರೆ ಮುಗಿಸ್ತೀನಾ ಇಲ್ವಾ ಅಂತ ಅನ್ನಿಸ್ಬಿಟ್ಟಿತ್ತು. ನನ್ನ ಮನೆಯಿಂದನೇ ತುಂಬ ಅನುಮಾನ, ಅಂದರೆ ತುಂಬ ಡೌಟಲ್ಲಿ ಹೋಗಿದ್ದೆ, ನನಗಾಗುತ್ತಾ, ನನ್ನ ಹೆಲ್ತ್ ಇಶ್ಯೂಸ್ ಇದೆ. ಸೊ ಹೆಲ್ತ್ ಇಶ್ಯೂಸಲ್ಲಿ ನಿಜವಾಗ್ಲೂ ನಾನು ಬೆಟ್ಟ ಹತ್ತುತ್ತೀನಾ ಅಂತ ತುಂಬಾ ಭಯ ಆಗಿತ್ತು. ಸೊ ಹೆಂಗೋ ದೇವ್ರ ದಯೆಯಿಂದ ಈ ವರ್ಷ ಎರಡನೇ ವರ್ಷದ ಪಾದಯಾತ್ರೆನೂ ಮುಗಿಸ್ದೆ. ಅದಕ್ಕೆ ಸಪೋರ್ಟ್ ಮಾಡಿದ್ದು ನಮ್ಮ ಯಜಮಾನ್ರು. ತುಂಬ ನನಗೆ ಎಲ್ಲಿ ಸುಸ್ತಾಗುತ್ತೋ ಸೊ ಅಲ್ಲಿ ನಿಜವಾಗ್ಲೂ ನನ್ನ ಕೈ ಹಿಡಿದು ಕರ್ಕೊಂಡೋದ್ರು ಅಂತಲೇ ಹೇಳ್ಬೋದು. ಲೇಟ್ ಆದರೂ ಪರವಾಗಿಲ್ಲ, ನಾವು ಈ ಒಂದು ಪಾದಯಾತ್ರೆನ ಮುಗಿಸ್ಲೇಬೇಕು ಅನ್ನೋದು ನನ್ನ ಮೈಂಡಲ್ಲಿತ್ತು. ಅದಕ್ಕೆ ಸಪೋರ್ಟ್ ಮಾಡಿದ್ದು ಯಜಮಾನ್ರು, ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ನೋಡ್ಬೋದು, ಇಲ್ಲೂ ಕೂಡ ಗಣಪತಿ ದರ್ಶನ ಮಾಡಿಕೊಂಡು, ಹಾಗೆ ಇಲ್ಲಿ ಒಳಗಡೆ ನಂದಿ ದೇವಸ್ಥಾನ ಇದೆ. ಗರ್ಭಗುಡಿಯಿಂದ ಆಚೆ ಬಂದರೆ ಇಲ್ಲೂ ನಂದಿ ದೇವಸ್ಥಾನ ಇದೆ. ಸೊ ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ಬಂದಿದ್ದಂಥದ್ದು. ಸೊ ನೋಡ್ಬೋದು, ಅಲ್ಲಿ ಹೊರ್ಗಡೆ ಎಷ್ಟೇ ಚಳಿ ಇದ್ದರೂ ಏನೇ ಮಾಡಿದ್ರು ಆ ಜನಗಳು ಮಲ್ಕೊಂಡಿದ್ರು. ನಿಜವಾಗ್ಲೂ ಅದೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಜನಗಳು ಯಾವುದಕ್ಕೂ ಹೆದ್ರಲ್ಲ, ದೇವ್ರ ದರ್ಶನ ಅಂದರೆ ಯಾವುದಕ್ಕೂ ಹೆದ್ರಲ್ಲ. ಸೊ ಅಷ್ಟರಲ್ಲಿ ನನ್ನ ಮಗ ಸ್ವಲ್ಪ ಅವನ ಚಾರ್ಜ್ ಎಲ್ಲ ಕಮ್ಮಿ ಆಗಿತ್ತು. ಅವ್ನು ಫುಲ್ ಜೋಶಲ್ಲಿ betta ಹತ್ತಿದ್ದ. ಫುಲ್ ಜೋಶಲ್ಲಿ ಸುಮಾರು ಒಂದು betta ಹತ್ತಿ ಇಳಿದು ಎಲ್ಲ ಫುಲ್ ಜೋಶಲ್ಲೇ ಮಾಡ್ದ. ಬಟ್ ಆಮೇಲೆ ಆಮೇಲೆ ತುಂಬ ಕಾಲು ನೋವು ಕಾಲು ನೋವು ಅಂದ್ಬಿಟ್ಟು ಫುಲ್ಲು ಅವ್ನ ಪವರೆಲ್ಲ ಹೋಗಿತ್ತು. ಸೊ ಹಾಗಾಗಿ ಅವನ್ನ ನೈಸ್ ಮಾಡಿಕೊಂಡು ಇಲ್ಲ ಹೋಗೋಣ ಆಯ್ತಲ್ಲ, ದರ್ಶನ ಎಲ್ಲ ಮುಗೀತಲ್ವ, ಬಾ ಹೊರಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾಯಿದ್ದೀವಿ. ಸೊ ನೋಡ್ಬೋದು, ಎಲ್ಲ ಅಲ್ಲಲ್ಲೇ ಟಾರ್ಪಲ್ ಹಾಕ್ಕೊಂಡು ಮಲ್ಕೊಂಡಿದ್ದಾರೆ. ಸೊ ಇವಾಗಲೇ ಸ್ವಲ್ಪ ಜನ ಕಮ್ಮಿ, ಇನ್ನು ನೆಕ್ಸ್ಟು ಶಿವರಾತ್ರಿ ಹಬ್ಬದ ದಿನ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಕಾಲಿಡೋಕ್ಕೆ ಜಾಗ ಇರಲ್ಲ. ಸೊ ಲಾಸ್ಟ್ ಇಯರ್ ನಾವು ಶಿವರಾತ್ರಿ ಹಬ್ಬದ ದಿನ ಹೋಗ್ಬಿಟ್ಟು ನಿಜವಾಗ್ಲೂ ಸಖತ್ತು ಜನ ಫುಲ್ ರಶ್ ಆಗಿಬಿಟ್ಟಿದ್ರು. ನಾವು ದರ್ಶನ ಮಾಡೋಕ್ಕೆ ಜಾಗ, ಹೋಗೋಕ್ಕೆ ಜಾಗ ಇಲ್ಲದೆ ಇರೋ ಕಾರಣ ನಾವು ಸ್ಪೆಷಲ್ ಎಂಟ್ರಿಗೆ ಅಂತ ಹೋಗಿದ್ವಿ. ಸೊ ಸ್ಪೆಷಲ್ ಎಂಟ್ರಿ ಮಾಡ್ಕೊಂಡು ಹೋಗಿ ದರ್ಶನ ಮಾಡಿಕೊಂಡು ಬಂದಿದ್ದಂಥದ್ದು ಲಾಸ್ಟ್ ಇಯರು. ಕಾಸು ಕೊಟ್ಟು ಹೋಗಿದ್ವಿ. ಬಟ್ ಈ ವರ್ಷ ನಮ್ಗೆ ಯಾವುದೇ ಥರ 1 ರೂಪಾಯಿ ಖರ್ಚಾಗಲಿಲ್ಲ. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಜನ ಕೂಡ ಇರಲಿಲ್ಲ ನಾವು ಹೋದಾಗ. ಸುಮಾರು ಒಂದು 2-3 ನಿಮಿಷ ಕ್ಲೀನಾಗಿ ದೇವ್ರನ್ನ ನೋಡಿಕೊಂಡು ಬಂದಿದ್ದಂಥದ್ದು.
ಹಾಯ್ ಫ್ರೆಂಡ್ಸ್, ದರ್ಶನ ಆಯಿತು. 2:30ಗೆ ಬಂದು, 1:30ಗೆ ಬಂದು ದರ್ಶನ ಮಾಡಿದ್ದೀವಿ. ಸೊ ನೋಡ್ಬೋದು.
ಸೊ ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಒಂದು 10ರಿಂದ 15 ನಿಮಿಷ ಅಲ್ಲೇ ಕೂತಿದ್ದು ಇವಾಗ ಹೊರಡೋಣ ಅಂತ ಬರ್ತಾಯಿದ್ದೀವಿ. ಸೊ ಏಕೆಂದರೆ ನೆಕ್ಸ್ಟು ಭಾನುವಾರ ಇದೆ, ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಮತ್ತು ಮಂಡೆಯಿಂದ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಡ್ಯೂಟಿ ಸ್ಟಾರ್ಟ್ ಆದರೆ ಮತ್ತು ರೆಸ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಆ ತಕ್ಷಣವೇ ಹೊರಟ್ವಿ. ನಾವು ಅಲ್ಲಿಂದ ಮಹದೇಶ್ವರ ಬೆಟ್ಟದಿಂದ ಹೊರಟಾಗ 2 ಗಂಟೆ ಆಗಿತ್ತು. ಸೊ 2 ಗಂಟೆಗೆ ಬಂದು ತಾಳ್ಬೆಟ್ಟಕ್ಕೆ ಬಂದು, ಸೊ ತಾಳ್ಬೆಟ್ಟದಿಂದ ನಾವೇನು ಕಾರ್ ತೊಗೊಂಡೋಗಿದ್ವಲ್ಲ, ಸೊ ಕಾರಲ್ಲಿ ಮತ್ತೆ ರಿಟರ್ನ್ ಮನೆಗೆ ಬಂದಿದ್ದಂಥದ್ದು. ಸೊ ಬಸ್ಸಲ್ಲಿ ಬಂದ್ವಿ. ಮಹದೇಶ್ವರ ಬೆಟ್ಟದಿಂದ ತಾಳ್ಬೆಟ್ಟದವರೆಗೂ ಬಸ್ಸಲ್ಲಿ ಬಂದ್ವಿ. ಸೊ ಬಸ್ಸಲ್ಲಿ ಬಂದು ತಾಳ್ಬೆಟ್ಟದಲ್ಲಿ ಇಳ್ಕೊಂಡು ಅಲ್ಲಿ ನಾವು ತಾಳ್ಬೆಟ್ಟದಲ್ಲಿ ಬಿಟ್ಟಾಗ ಟೈಮ್ ಬಂದು 3 ಗಂಟೆ 3:30 ಆಗಿತ್ತು. ಸೊ 3:30ಗೆ ಬಿಟ್ಟು ನಾವು ಮನೆಗೆ ಬರೋ ಅಷ್ಟರಲ್ಲಿ ಸುಮಾರೊಂದು 7 ಗಂಟೆ ಆಗಿತ್ತು ಅನ್ಕೋತೀನಿ. ಬೆಳಗಿನ ಜಾವ ಭಾನುವಾರ ಬೆಳಿಗ್ಗೆ 7 ಗಂಟೆ ಆಗಿತ್ತು. ಸೊ ಹಾಗೆ ಎಲ್ಲ ಫುಲ್ ಸುಸ್ತಾಗಿದ್ದರು. ನನ್ನ ಮಗ ಅಂತೂ ಫುಲ್ ಸುಸ್ತಾಗಿ ಮಲ್ಕೊಂಬಿಟ್ಟಿದ್ದ. ಸೊ ಅದೆಲ್ಲ ಆದಮೇಲೆ ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತು ಯಾವುದೂ ವ್ಲಾಗ್ನ ಮಾಡಲಿಲ್ಲ. ಹಾಗೆ ಇದು ನಿನ್ನೆ ನೈಟು, ಭಾನುವಾರ ನೈಟು ನಾನು ಅಡುಗೆನ ಮಾಡಿದ್ದಂಥದ್ದು. ಬೆಳಗ್ಗೆ ಬರೋವಾಗ ಹೋಟೆಲಲ್ಲಿ ತಿನ್ಕೊಂಬಂದು ಬಂದು ರೆಸ್ಟ್ ಮಲ್ಕೊಂಬಿಟ್ವಿ, ರೆಸ್ಟ್ ಮಾಡಿದ್ವಿ. ಮಧ್ಯಾಹ್ನ ಕೂಡ ಸ್ವಲ್ಪ ರೈಸ್ ಮಾಡ್ಕೊಂಡು ಮಜ್ಜಿಗೆಯನ್ನು ತಿನ್ಕೊಂಡಿದ್ವಿ. ಸಾಂಬಾರು ಏನೂ ಇರಲಿಲ್ಲ, ಹಾಗಾಗಿ ನೈಟು ಸಾಂಬಾರು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಮೊಳಕೆ ಕಾಳು ಸಾರು ಮಾಡ್ತಾಯಿದ್ದೀನಿ. ಸೊ ಮೊಳಕೆ ಕಾಳು ಸಾರಿಗೆ ಮಸಾಲೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಕಡಲೆ ಮತ್ತು ಕೊತ್ತಂಬರಿ, ಕರಿಬೇವು ಮತ್ತು ತೆಂಗಿನಕಾಯಿ ತುರಿ ಮತ್ತು ಧನಿಯಾ ಪುಡಿ, ಸೊ ಒಂದು ಟೊಮೊಟೊ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ಮಿಕ್ಸಿಂಗ್ ಕಾಳು ಅಂಗಡಿಯಿಂದನೇ ತಂದಿದ್ದರು ನಮ್ಮ ಮನೇಲಿ. ಸೊ ಅದನ್ನೇ ಹಾಕ್ಕೊಂಡು ಇವಾಗ ನಾನು ಜಾರ್ಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ಇದನ್ನು ನೀವು ಸಪ್ರೇಟಾಗಿ ಫಸ್ಟಿಗೆ ಹುರಿದ್ಬಿಟ್ಟು ಮಾಡಿದ್ರು ಕೂಡ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ನನಗೆ ಹುರಿಯೋದೆಲ್ಲ ಅಷ್ಟೊಂದು ಟೈಮ್ ಇರಲಿಲ್ಲ, ಅಷ್ಟೊಂದು ಪೇಷನ್ಸು ಕೂಡ ಇರಲಿಲ್ಲ. ಯಾಕಂದರೆ ಕಾಲಂತೂ ಸಿಕ್ಕಾಪಟ್ಟೆ ನೋಯ್ತಾಯಿತ್ತು, ನಿಂತ್ಕೊಳ್ಳೋಕೆ ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಕಾಲು ನೋಯ್ತಾಯಿತ್ತು. ಆದರೂ ಕೂಡ ಇನ್ನೇನು ಮಾಡೋಕ್ಕಾಗಲ್ಲ, ಬೆಳಗ್ಗೆನೂ ಹೋಟೆಲಲ್ಲಿ ತಿಂದಿದ್ದೀವಲ್ವ. ಸೊ ಇವಾಗ ಅಡುಗೆನಾರು ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿರೋದು. ಸೊ ಹಾಗಾಗಿ ಇವಾಗ ಎಲ್ಲನೂ ಜಾರ್ಗೆ ಹಾಕ್ಕೊಂಡು ಮಸಾಲೆನೂ ಕೂಡ ರೆಡಿ ಮಾಡಿಕೊಂಡೆ. ಈಗ ಒಂದು ಪಾತ್ರೆ ಇಟ್ಟು ಆಯಿಲ್ ಹಾಕಿ ಅದಕ್ಕೆ ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೊಟೊ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೊಳೆದಿಟ್ಟಿರುವಂಥ ಮೊಳಕೆ ಕಾಳೇನಿದೆ, ಸೊ ಅದನ್ನು ಹಾಕೋತಾ ಇದ್ದೀನಿ. ಸೊ ಮೊಳಕೆ ಕಾಳು ನಾನು ಅಂಗಡಿಯಿಂದನೇ ತರಿಸ್ದೆ. ಸೊ ಮೊಳಕೆ ಕಾಳು ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು, ಹಾಗಾಗಿ ಅಂಗಡಿಯಿಂದನೇ ಸ್ವಲ್ಪ ಮೊಳಕೆ ಕಾಳನ್ನು ತರಿಸ್ದೆ. ಈಗ ಕಾಳನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಇದ್ರ ಜೊತೆಗೆ ಸಾಲ್ಟು ಕೂಡ ಹಾಕೋತಾ ಇದ್ದೀನಿ. ಕಾಳೆಲ್ಲ ಬೇಗ ಬೇಯಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಸಾಲ್ಟನ್ನು ಹಾಕೋತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ಟೇಸ್ಟ್ ನೋಡಿಕೊಂಡು ನಾವು ಹಾಕ್ಕೋಬೋದು. ಸೊ ಹಾಗೆ ಕಾಳೆಲ್ಲ ಬೆಂದಾದಮೇಲೆ ಹಾಗೆ ಇದ್ರ ಜೊತೆಗೆ ಒಂದು ಆಲೂಗೆಡ್ಡೆನ ಹಾಕೋತಾ ಇದ್ದೀನಿ. ಆಲೂಗೆಡ್ಡೆನ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಇದ್ರ ಜೊತೆ ಮೊಳಕೆ ಕಾಳಿನ ಜೊತೆ ಆಲೂಗೆಡ್ಡೆ ಬದನೆಕಾಯಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಆಲೂಗೆಡ್ಡೆನ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಫ್ರೈ ಮಾಡಿಕೊಂಡು ನೆಕ್ಸ್ಟು ರುಬ್ಬಿರೋವಂಥ ಮಸಾಲೆ ಏನಿದೆ, ಸೊ ಮಸಾಲೆನೂ ಕೂಡ ಹಾಕೋತಾ ಇದ್ದೀನಿ. ಸೊ ಮಸಾಲೆನೂ ಕೂಡ ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ, ಏಕೆಂದರೆ ನಾವು ಮೊದಲಿಗೆ ಫ್ರೈ ಮಾಡಿಲ್ಲ ಅಲ್ವಾ, ಹಾಗಾಗಿ ಇದನ್ನು ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆನಂತರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಅದಕ್ಕೆ ತಕ್ಕನಂತೆ ನೀರನ್ನು ಕೂಡ ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಸಮಯ ಇಲ್ಲ ಅಂದರೆ ಕುಕ್ಕರಲ್ಲೂ ಕೂಡ ಮಾಡ್ಕೋಬೋದು. ಸೊ ಕುಕ್ಕರಲ್ಲಿ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ತಪ್ಪಲೆನಲ್ಲೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಕಾಳು ಸ್ವಲ್ಪ ಇತ್ತು, ಹೆಸ್ರು ಕಾಳಾಗಿರೋದ್ರಿಂದ ಬೇಗ ಬೇಯುತ್ತೆ, ಹಾಗಾಗಿ ಬೇಗ ಬೇಯುತ್ತೆ ಅಲ್ವಾ ಅಂದ್ಬಿಟ್ಟು ನಾನು ತಪ್ಪಲೆನಲ್ಲೇ ಮಾಡ್ಕೋತಾ ಇದ್ದೀನಿ. ಸೊ ಈಗ ನೋಡ್ಬೋದು ಸಾಂಬಾರು ಕುದಿ ಬರ್ತಿದೆ. ಸೊ ಚೆನ್ನಾಗಿ ಬೆಂದಿದೆ. ಹಾಗೆ ಇದ್ರ ಜೊತೆ ನಾನು ಒಂದು ಬದನೆಕಾಯಿ ಕೂಡ ಹಾಕಿದ್ದೀನಿ, ಅದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಸೊ ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಇನ್ನೊಂದು ಕಡೆ ಮುದ್ದೆಗೂ ಕೂಡ ಇಟ್ಟಿದ್ದೆ. ಹಾಗೆ ರೈಸ್ ಏನು ನಾನು ಮಾಡೋಕ್ಕೆ ಹೋಗಲಿಲ್ಲ, ಮಧ್ಯಾಹ್ನದ ಸ್ವಲ್ಪ ರೈಸ್ ಇತ್ತು, ಸರಿ ಅಂದ್ಬಿಟ್ಟು ಮುದ್ದೆ ಕೂಡ ಮಾಡಿಕೊಂಡು ಈಗ ಊಟಕ್ಕೆ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಸೊ ಕಾಲು ನೋವು ತುಂಬ ಇದ್ದಿದ್ದರಿಂದ ಮುದ್ದೆ ತಿಂದ್ಬಿಟ್ಟು ಒಂದು ಡೋಲೋ 650 ಮಾತ್ರೆ ನುಂಗ್ಬಿಟ್ಟು ಮಲ್ಕೊಂಡೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಸ್ನೇಹಿತರೆ, ಬಾಯ್.